ಸುಮಾರು ಜನದ್ದು ಕ್ಯೂರಿಯಸ್ ಬರ್ತಿದೆ, ಸಿಸ್ಟರ್ ನಮಗೆ ಆನ್ಲೈನ್ ಶಾಪಲ್ಲಿ ಸಿಗ್ತಿಲ್ಲ, ಮತ್ತು ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತಿಲ್ಲ, ಎಲ್ಲೂ ಸಿಗ್ತಿಲ್ಲ, ಯಾವ ಆ್ಯಪಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋಲೂ ಸಿಗ್ತಿಲ್ಲ ಅಂತ ಕೆಲವು ಕಮೆಂಟ್ಸ್ ಹಾಕ್ತಿದ್ದಾರೆ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಆರ್ಡರ್ ಮಾಡಿದ್ದೀನಲ್ಲ ಅಮೆಜಾನ್ನಲ್ಲಿ, ಅದ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? ಫ್ಲಿಪ್ಕಾರ್ಟಲ್ಲಿ ಸಿಗ್ತಿಲ್ಲ, ಅಮೆಜಾನ್ನಲ್ಲಿ ಸಿಗ್ತಿಲ್ಲ, ಮೀಶೋಲ್ಲಿ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆಲ್ಲ ಇವತ್ತು ನಾನು ಆರ್ಡರ್ ಮಾಡಿರೋದು ಅಮೆಝಾನ್ದು ಇದು ಮಾಡ್ತೀನಿ. ನನಗನ್ಸುತ್ತೆ ಅವ್ರಿಗೇನು ಇದು ಡೌಟ್ ಇದೆ ಅಂದರೆ, ನಾನು ತೋರಿಸಿದಾಗ ಒಂದು ಗರ್ಲ್ದು ಫೋಟೋ ಇತ್ತು, ಬಟ್ ನಿರ್ಮಲ್ ಅವರು ಅದನ್ನು ತೆಗೆದುಬಿಟ್ಟಿದ್ದಾರೆ, ಈಗ ಆ ಗರ್ಲ್ ಫೋಟೋ ಇಲ್ಲ. ಸೊ ಅದೇ ಕನ್ಫ್ಯೂಷನ್ ಆಗಿರ್ಬೋದು ಅನಿಸುತ್ತೆ. ಓಕೆ, ಎನಿಹೌ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಅದನ್ನೇ ನಾನು ಆರ್ಡ್ರ್ ಮಾಡಿರೋದು. ನನಗೆ ಟ್ಯೂಸ್ಡೇ ಬರುತ್ತೆ ಅದು. ಈ ಅಮೆಝಾನಲ್ಲೇ ಒಂದು ದೊಡ್ಡ ಏನು ಅಂದರೆ, ನಾವು ಆರ್ಡ್ರ್ ಮಾಡಿ ಒಂದು ವಾರ ಆದರೂ ಅವ್ರು ಡೆಲಿವರಿ ಕೊಡೋದು, ಯಾಕಂದರೆ ಪಾಪ ಅವ್ರಿಗೂ ಜಾಸ್ತಿ ಡೆಲಿವರೀಸ್ ಇರುತ್ತೆ. ಫೈನ್, ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ಕಮಿಂಗ್ ಬ್ಯಾಕ್ ಟು ಎಲಿಮೆಂಟ್ದು, ನಾನು ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಡಿದ್ದು, ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ. ಸೊ ಅದನ್ನು ನಾನು ಅಮೆಜಾನ್ನಲ್ಲಿ ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಸರ್ಚ್ ಮಾಡ್ತೀನಿ. ಆ್ಯಸ್ ಯೂಶ್ವಲ್ ನೋಡಿ, ಸ್ಕಿನ್ನು ಗ್ಲೋಯಿಂಗು. ಸೊ ಈ ಥರ ನೀವು ಡೈಲಿ ಮಾಡಿಕೊಂಡ್ರೆ ಫೇಶಿಯಲ್ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ನೆಸೆಸಿಟಿ ಇಲ್ಲ. ಇವತ್ತೊಂದು ಅದ್ಭುತವಾಗಿರೋ ಒಂದು ಪ್ಯಾಕ್ ಮಾಡಿದ್ದೀನಿ, ಜಸ್ಟ್ ನೋಡಿ ಯಾವ ರೀತಿ. ಇದ್ರ ಬಗ್ಗೆ ನಾನು ಏನೂ ಹೇಳೋದೇ ಬೇಡ ರೀ. It's a magic, it's a magic. So ಎಷ್ಟೋ ಥರ ಫೇಶಿಯಲು ಪ್ರಾಡಕ್ಟ್ಸು ಅದು ಇದು ಹಾಕಿರ್ತೀವಿ, ಬಟ್ ನಮ್ಗೆ ನ್ಯಾಚುರಲ್ ಆಗಿ ಸಿಗೋ ಪ್ರಾಡಕ್ಟ್ ಇದೆಯಲ್ಲ, ಇದು ಒಂದು ವಾರನೂ ಬೇಡ ರೀ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಏನೂ ಪಿಗ್ಮೆಂಟೇಷನ್ ಇಲ್ಲ, ನನಗೆ ನಾರ್ಮಲ್ ಇದೆ, ಅಲ್ಲಲ್ಲಿ ಡಾಟ್ ಇದೆ ಪಿಗ್ಮೆಂಟೇಷನ್ ಅಂದ್ಬಿಟ್ಟು ಇನ್ನೇನು ಸ್ಕಿನ್ ಪ್ರಾಬ್ಲಮ್ ಇಲ್ಲ ಅನ್ನೋರು ಪ್ಲೀಸ್ ಇದನ್ನು ಅಪ್ಲೈ ಮಾಡಿ. ಯಾಕೆಂದರೆ ಇದು ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ನೋಡಿದ್ರೆ, ಇದು ಆಲ್ಮೋಸ್ಟ್ ನಾನು ಏನು ಸಜೆಸ್ಟ್ ಮಾಡ್ತೀನಿ, 2 ಡೇಸ್ ಒಂದು ಸಲ ಮಾಡ್ಕೊಳ್ಳಿ. ನಮಗೆ ಟೈಮೇ ಇಲ್ಲ ಸಿಸ್ಟರ್, ನಾವು ವರ್ಕ್ ಮಾಡ್ತಿದ್ದೀವಿ ಅಂಥವ್ರು ಅಂದರೆ ದಯವಿಟ್ಟು ಇದನ್ನು ಅಪ್ಲೈ ಮಾಡ್ಕೊಂಡು ಹೊರಗಡೆ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಸ್ಪೆಷಲಿ ಮತ್ತು UV rays, sun rays ಹತ್ರ ಹುಷಾರಾಗಿರಿ. ಅಪ್ಲೈ ಮಾಡೋ ಒಂದು ಅರ್ಧ ಗಂಟೆ ಇದನ್ನು ಮಾಯ್ಶ್ಚರೈಸರಾಗಿ ನೀವು ಯೂಸ್ ಮಾಡ್ಬೋದು. ಯಾರೋ ಕೇಳ್ತಾಯಿದ್ರು ಮಾಯ್ಶ್ಚರೈಸರ್ ಏನು ಹಾಕೋದು, ಯಾವ ರೀತಿ ಯೂಸ್ ಮಾಡೋದು, ನನಗೆ ಮನೇಲೇ ಹೇಳ್ಕೊಡಿ ಅಂತ. ನಾನು ಯಾವ ಮಾಯ್ಶ್ಚರೈಸರು ಹಾಕ್ಕೊಳ್ಳಲ್ಲ. ಸೊ ನಾನು ಹಾಕೋದಿದೆ ಮುಖಕ್ಕೆ, ಕೈ ಕಾಲಿಗೆಲ್ಲ ಹಾಕ್ಕೊಂಡು ನೈಟ್ ಅಪ್ಲೈ ಮಾಡಿ, ನನ್ನ ಸ್ಕಿನ್ಗೆ ಸೂಟ್ ಆಗಿದೆ. ನೈಟ್ ಅಪ್ಲೈ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡ್ತೀನಿ, ಓಕೆನಾ? ನಾನು ಹೇಳ್ತಾ ಇದ್ದೀನಿ, ಅವ್ರವ್ರ ಸ್ಕಿನ್ ಟೈಪ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆ. ಬಟ್ ಇದನ್ನು ಹಾಕ್ಕೊಂಡು ಹೊರಗಡೆ ಬಿಸಿಲಲ್ಲಿ ಮಾತ್ರ ಓಡಾಡಬೇಡಿ. ನಾನು ಯಾವಾಗಲಾದ್ರೂ ಸ್ಕಿನ್ ತುಂಬ ಡಲ್ಲಾಗಿರುತ್ತೆ, ಫ್ಲಾಲೆಸ್ ಆಗಿರುತ್ತೆ ಅಂತ ಟೈಮಲ್ಲಿ ನಾನು ಇದನ್ನು ಯೂಸ್ ಮಾಡ್ತೀನಿ, ಓಕೆನಾ? ಸೊ ಇದು ಅದ್ಭುತವಾದ ರೆಮಿಡಿ ಅಂತಲೇ ಹೇಳ್ತೀನಿ. ಇದನ್ನು ಒಂದು ಕಡೆ ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಬನ್ನಿ ನೋಡೋಣ. ಆಮೇಲೆ ಇದು ಯಾವ ರೀತಿ ಮಾಡಿದ್ದೀನಿ ಅಂತಲೂ ಒಂದ್ಸಲ ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ಈಗ ಲೋಷನ್ ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಮೊನ್ನೆ ತೋರಿಸಿದ್ನಲ್ಲ ಅಲೋವೆರಾ ಜೆಲ್ದು, ನೋಡಿ ಫ್ರೆಂಡ್ಸ್, ಇದು ಇನ್ನರ್ ಬ್ಯೂಟಿ. ಎಲ್ಲ ಅಂಗಡಿ, ನಾನಿದೇನು ಆಯುರ್ವೇದಿಕ್ ಶಾಪಲ್ಲಿ ತೊಗೊಂಡಿಲ್ಲ, ಇದು ನಾರ್ಮಲ್.
ನಿಮಗೆ ಬಳೆ, ಕ್ಲಿಪ್ಸು, ಬೊಟ್ಟು ಮತ್ತು ಲೈಟ್ ಮೇಕಪ್ ಸೆಟ್ಸ್ ಎಲ್ಲ ಮಾರ್ತಾರೆ ನೋಡಿ, ಅಲ್ಲಿ ತೊಗೊಂಡಿದ್ವಿ. ಇದ್ರ ಬೆಲೆ ಎಷ್ಟು ಗೊತ್ತಾ? 350 ರೂಪಾಯಿ. ಇದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀವಿ. ಫೈನ್. ಇದು ಟ್ರಾನ್ಸ್ಪರೆನ್ಸಿ ಇರಬೇಕು, ಅದು ನಂಬರ್ 1. ರೋಸ್ ವಾಟರ್ ಎಲ್ಲ ಕಡೆ ಸಿಗುತ್ತೆ. ಈಗ ಒಂದು ನೋಡಿ, ಈ ಥರ ಒಂದು ಪ್ಲೇನ್ ಪೇಪರ್ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ನಾನು ಯಾವಾಗಲೂ ಅಷ್ಟೇ 3-3 ದಿನಕ್ಕೆ ಒಂದು ಸಲ ಮಾಡಿಟ್ಕೊಂಡ್ಬಿಡ್ತೀನಿ. ಇದು ಬೆಸ್ಟ್ ಮಾಯಿಶ್ಚರೈಸರ್. ಯಾರೋ ಕೇಳ್ತಾಯಿದ್ರು ಬಿಸಿಲು ಹೋಗೋಕೆ ಮುಂಚೆ ಏನು ಹಾಕ್ಕೊಳ್ಳೋದು, ಕ್ರೀಮು ಸಜೆಸ್ಟ್ ಮಾಡಿ ಅಂತ. ನೋಡಿ, ಇದನ್ನು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ನೋಡಿ, ಇಲ್ಲಿದೆ. ಇದನ್ನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಕೇಸರು, ಕುಂಕುಮ ಕೇಸರಿ ಇದೆ ಇಟ್ಟಿದ್ದೀನಿ. ನೀಟಾಗಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕಾರ್ಬನ್ ಇದು ಥರ ಆಗೋಗುತ್ತೆ. ಆದಷ್ಟು ಪ್ಲೇನ್ ತೊಗೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬನ್ನಿ ನೋಡಿ, ತವಾನ ಒಂದು ಜಾಸ್ತಿ ಸುಡೋ ಬಿಸಿಲಲ್ಲ ನೋಡಿ, ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಒಂದು 2 to 3 seconds heat ಮಾಡಿ ಆಫ್ ಮಾಡಿದ್ದೀನಿ. ಇದನ್ನು ಇದ್ರ ಮೇಲೆ ಪ್ಲೇಸ್ ಮಾಡ್ತಾಯಿದ್ದೀನಿ. ನನಗೆ ಅದು ಬಿಸಿ ಬೇಕು, ಇಂಡೈರೆಕ್ಟ್ ಬಿಸಿ ಬೇಕು. ಒಂದು 2 ನಿಮಿಷ ಅದನ್ನು ಬಿಟ್ಕೊಳ್ಳೋಣ. ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಯಾವಾಗಲೂ ಅಷ್ಟೇ ಡೈರೆಕ್ಟಾಗಿ ಹೀಟ್ ಮಾಡಬಾರ್ದು. ಇದು 2 to 3 seconds ಅಷ್ಟೇ ಇದನ್ನು ಹೀಟ್ ಮಾಡಬೇಕಾಗಿರೋದು ನೀವು ಅಷ್ಟೇ. ನೋಡಿ, ಒಂದು ಬೌಲ್ ಇಟ್ಕೊಂಡಿದ್ದೀನಿ. ನಮ್ಮ ಕೇಸರಿ ನೋಡಿ, ಆದಷ್ಟು ಹೇಳ್ತಾ ಇದ್ದೀನಿ, ವೈಟ್ ಪೇಪರ್ ತೊಗೊಳ್ಳಿ, ಯಾವುದು ರೈಟಿಂಗ್ಸ್ ಇರಬಾರ್ದು ಅದರಲ್ಲಿ, ಓಕೆನಾ? ನೋಡಿ, ಆವಾಗಲೇ ಹೆಂಗಿತ್ತು, ಈಗ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಅದು ಜಸ್ಟ್ ನಾನು 2 to 3 seconds ಮಾಡಿದ್ದಷ್ಟೇ. ನಾನು 2-2 ದಿನಕ್ಕೆ ಅಥವಾ ಆಲ್ಮೋಸ್ಟ್ 2 ದಿನ ಅಷ್ಟೇ, 3 ದಿನಕ್ಕೆಲ್ಲ ನಾನು ಮಾಡಿಟ್ಕೊಳ್ಳಲ್ಲ, ನಾನು ಸಜೆಸ್ಟು ಮಾಡಲ್ಲ. ಬಟ್ ವಿಧಿ ಇಲ್ಲ ಅಂತ ಅನ್ನೋರಿಗೆ ಮಾಡಿಟ್ಕೊಂಡ್ರೆ ಬೆಟರ್. ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ನಾನು ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ತೆ, ಸ್ವಲ್ಪ ರೋಸ್ ಎಸೆನ್ಸ್ ಹಾಕ್ತಾಯಿದ್ದೀನಿ. ಆದಷ್ಟು ನಾನು ಕೈಯಲ್ಲೇ ಮಿಕ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಬೆಸ್ಟ್ ಎವರ್ DIY ಇದು, ಬೆಸ್ಟ್ ಬೆಸ್ಟ್ ಅಂತಲೇ ಹೇಳ್ತೀನಿ. ನೋಡಿ ಹೆಂಗೆ ಇದಾಗ್ತಿದೆ ಕಲರ್ ಚೇಂಜು ನೋಡಿ. ಮತ್ತೆ ಕೆಲವ್ರು ಪ್ರಶ್ನೆ ಬರುತ್ತೆ, ಈಗ ಕಲರ್ ಹಾಕಿರ್ಬೋದಾ? ಕಾಮನ್ ಅಲ್ವೇನ್ರಿ ಸೋಷಿಯಲ್ ಮೀಡಿಯಾ ಇದು. ನಾನು ತೊಗೊಂಡಿದ್ದು ಇಲ್ಲಿ ವೈಟ್, ಕಂಪ್ಲೀಟಾಗಿ ಟ್ರಾನ್ಸ್ಪರೆನ್ಸಿ. ಫೈನ್. ನನ್ನ ಕೈ ನೋಡಿ ಯಾವ ಕಡೆ ಇದೆ, ಕಲರ್ ನೋಡಿ ಹೆಂಗೆ ಚೇಂಜ್ ಆಗ್ತಿದೆ. ಅದೇ ನಾನು ಹೇಳೋದು, ನಾನು ಒಂದೊಂದು ಪ್ರಾಡಕ್ಟ್ ನಿಮ್ಗೆ ಶೋ ಮಾಡಬೇಕಾದ್ರೂ ಅದರಲ್ಲಿ ತುಂಬ ವ್ಯಾಲ್ಯೂಸ್ ಆ್ಯಡ್ ಮಾಡಿರ್ತೀನಿ, ತುಂಬ ವ್ಯಾಲ್ಯೂಸು. ಅಫ್ಕೋರ್ಸ್ ನಾವು ವ್ಯೂಸ್ಗೋಸ್ಕರ ಯೂಟ್ಯೂಬ್ ಮಾಡ್ತಿದ್ದೀವಿ, ಬಟ್ ಎಲ್ಲರೂ ಅದಕ್ಕೆಲ್ಲ ನಾನು ಕೂಡ ನನಗೆ ವ್ಯೂಸ್ ಬರಬೇಕು ಅಂದರೆ ನನಗೆ ನನ್ನ ವ್ಯೂವರ್ಸು ಅದನ್ನು ಯೂಸ್ ಮಾಡಬೇಕು, ಆ ಮಿರಾಕಲ್ ಅವರು ಎಂಜಾಯ್ ಮಾಡಬೇಕು, ಅವ್ರಿಗಿರೋ ಸ್ಕಿನ್ ಪ್ರಾಬ್ಲಮ್ನ ಅವ್ರು ಚೇಂಜ್ ಮಾಡ್ಕೊಳ್ಬೇಕು. ನೋಡಿ.
ಸ್ಪೂನಲ್ಲಿ ಕೆಲಸ ಆಗಲ್ಲ ನಮಗೆ. ನೀವು ಬೇಕಾದರೆ ಇದನ್ನು ಪೌಡ್ರು ಮಾಡ್ಕೊಳ್ಬೋದು, ಬಟ್ ನಾನು ಸಜೆಸ್ಟ್ ಮಾಡಲ್ಲ ಪೌಡ್ರು ಮಾಡೋಕ್ಕೆ, ನೀವು ಬೇಕಾದ್ರೆ ಮಾಡ್ಕೊಳ್ಬೋದು. ಇದನ್ನೇನಂತ ಹೇಳ್ತೀರಾ? ಅಮೃತ ಅಂತಲೇ ಹೇಳ್ತೀನಿ ನಾನು ಇದನ್ನು. Best ever DIY ಇದು. ಇದು moisturiser, skin glow, skin shining, what not ಎಲ್ಲ ಆಗುತ್ತೆ. ಸೊ ನಾನು ಈ ಕನ್ಸಿಸ್ಟೆನ್ಸಿ ಯಾಕೆ ತಗೊಂಡೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ನಾನು ಈ ಸ್ಕಿನ್ಗೆ ಇಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಜಸ್ಟ್ ಕಲರ್ ನೋಡಿ, ಯಾವುದೇ ಕಲರ್ ಹಾಕಿಲ್ಲ, ಕೇಸರಿ ಕಲರ್ ಬಿಟ್ಕೊಂಡಿರೋದಷ್ಟೇ. ಅಪ್ಲೈ ಮಾಡ್ತೀನಿ. ಇದು ನೀಟಾಗಿ ಕಾಟನಲ್ಲಿ ವೈಪ್ ಮಾಡ್ತೀನಿ. ನೋಡಿ, ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಶೈನಿಂಗ್ ನೋಡಿ ಯಾವ ಥರ ಇದೆ ಅಂತ. ಫ್ರೆಂಡ್ಸ್ ನೋಡಿ, ಅಪ್ಲೈ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಗ್ಲೋ ನೋಡಿ, ಈ ಕಡೆಗೂ ಈ ಕಡೆಗೂ ಗ್ಲೋ ನೋಡಿ. ನಿಜವಾಗ್ಲೂ ಹೇಳ್ತೀನಿ, ಪ್ಲೀಸ್ ಇದನ್ನು ಮಾಡ್ಕೊಳ್ಳಿ. ನಿಮಗೆ ಪಿಗ್ಮೆಂಟೇಷನ್ ಇತ್ತು ಅಂದರೆ ಆ ಜಾಗ ಬಿಟ್ಬಿಟ್ಟು ಬೇರೆ ಕಡೆ ಮಾಡ್ಕೊಳ್ಳಿ, ಓಕೆನಾ? ಬೆಸ್ಟ್. ಆಮೇಲೆ ನಿಮಗೆ ಎಷ್ಟು ಸಾಫ್ಟಾಗಿ ಫೀಲ್ ಆಗಿದೆ ಅಂದರೆ ಅಲ್ಲಿ ಆ ಜಾಗ, ಆ ಏರಿಯಾನ ಮುಟ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಲೇಬೇಕು. ನೋಡಿ ಆ ಶೈನಿಂಗ್ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ನಾಳೆ ಇನ್ನೊಂದು ಅದ್ಭುತ, ನಾಳೆ ಅಲ್ಲ ಈವ್ನಿಂಗ್ ಒಂದು ವೀಡಿಯೋ ಇದೆ, ಡೆಫಿನೆಟಾಗಿ ನೋಡಿ ಆಶ್ಚರ್ಯಪಟ್ಬಿಡ್ತೀರಾ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಲ್ಲ.